ಹೆಸರು PN Ramaiah, DSS ಜಿಲ್ಲಾಧ್ಯಕ್ಷರು. ಪ್ರಸ್ತುತವಾಗಿ ಇಡೀ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳ ಬದಲಾವಣೆಯ ಹೋರಾಟ ಕಿಚ್ಚು ಪ್ರಾರಂಭ ಆಗಿದೆ. ಈ ಹಿನ್ನೆಲೆಯಲ್ಲಿ ಸುಮಾರು ಸ್ವತಂತ್ರ ಬಂದು 75 ವರ್ಷ ಕಳೆದ್ರೂ ದಲಿತರು SC ST ಜನಾಂಗದಲ್ಲಿ ಒಬ್ಬರೂ ಮುಖ್ಯಮಂತ್ರಿ ಆಗಿಲ್ಲ. ಅದರಲ್ಲೂ ಕಾಂಗ್ರೆಸ್ ಪಕ್ಷದಲ್ಲಿ ಉಪಮುಖ್ಯಮಂತ್ರಿ ಸ್ಥಾನವನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಇಂದಿನ ಒಂದು ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರೋದಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಶ್ರಮಿಸಿದರು. ಈ ಸಾರಿನೂ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಒಂದು ಉಚಿತ ಭಾಗ್ಯಗಳು ಏನಿದ್ರು ಅವರ ಅಧ್ಯಕ್ಷರು ಸಹ ಆಗಿದ್ದರು. ಈ ಹಿನ್ನೆಲೆಯಲ್ಲಿ ಇಡೀ ದಲಿತ ಸಮುದಾಯ ಈ ರಾಜ್ಯದಲ್ಲಿ ಒಬ್ಬ ದಲಿತ ಮುಖ್ಯಮಂತ್ರಿ ಆಗ್ತಾನೆ ಅನ್ನೋ ಒಂದೇ ಕಾರಣಕ್ಕೆ ಇಡೀ ರಾಜ್ಯದಲ್ಲಿ SC ST ಜನಾಂಗದವರು ಈ ಸತಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದವ್ರೆ. ಮುಖ್ಯವಾಗಿ ಇನ್ನೊಂದು ಹೇಳೋದಕ್ಕೆ ನಾನು ಬಯಸೋದೇನಂತಂದರೆ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಇಡೀ ರಾಜ್ಯದ ದಲಿತ ಸಂಘಟನೆಗಳು ಐಕ್ಯತಾ ಸಮಿತಿಯನ್ನು ಮಾಡ್ಕೊಂಡು ಎಲ್ಲ ಇಡೀ ರಾಜ್ಯದಲ್ಲಿ ಜಿಲ್ಲೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿ ಸಾಕಷ್ಟು ದಲಿತ ಜನಾಂಗಕ್ಕೆ ಜಾಗೃತಿ ಮೂಡಿಸೋದ್ರ ಮೂಲಕ ಹಿಂದಿನ ಸರ್ಕಾರಗಳು ದಲಿತರಿಗೆ ಸಾಕಷ್ಟು ಯೋಜನೆ ಕೊಡುವಲ್ಲಿ ವಿಫಲ ಆಗಿದ್ದು, ದಲಿತರ ಸಮಸ್ಯೆಗಳನ್ನ ಆಲಿಸುವಲ್ಲಿ ವಿಫಲ ಆಗಿದ್ದು, ದಲಿತರಿಗೆ ರಕ್ಷಣೆ ಕೊಡೋದ್ರಲ್ಲಿ ವಿಫಲ ಆಗಿದ್ದು. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಈ ಸತಿ ಏನಾರ ದಲಿತ ಜನಾಂಗಕ್ಕೆ ಸ್ಪಷ್ಟವಾಗಿ ಬಹುಮತವನ್ನು ಕೊಟ್ಟರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತತೆ, ದಲಿತ ಜನಾಂಗದಲ್ಲಿ ಒಬ್ಬರು ಮುಖ್ಯಮಂತ್ರಿ ಆಗ್ತಾರಂತ ಆಶಾಭಾವನೆಯನ್ನು ಹೊಂದಿದ್ರು. ಹಾಗಾಗಿ ಈ ಸಂದರ್ಭದಲ್ಲಿ ಈಗ 2 ವರ್ಷದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದರು. ಈಗ ಮುಖ್ಯಮಂತ್ರಿ ಬದಲಾವಣೆ ಅನಿವಾರ್ಯತೆ ಇರೋದ್ರಿಂದ ಮುಖ್ಯಮಂತ್ರಿ ಬದಲಾವಣೆ ಆದರೆ ಕೂಡಲೇ ಡಾಕ್ಟರ್ ಜಿ ಪರಮೇಶ್ ಅವರಿಗೆ ದಲಿತ ಮುಖ್ಯಮಂತ್ರಿ ಕೊಡೋದ್ರ ಮೂಲಕ ಸಾಮಾಜಿಕ ನ್ಯಾಯವನ್ನು ಕಾಪಾಡಬೇಕು, ಸಂವಿಧಾನವನ್ನು ಕಾಪಾಡಬೇಕು, ಪ್ರಜಾಪ್ರಭುತ್ವವನ್ನು ಕಾಪಾಡಬೇಕು. ಇಡೀ ದೇಶದಲ್ಲಿ ದಲಿತ ಮುಖ್ಯಮಂತ್ರಿಗೆ ಒಬ್ಬ ದಲಿತ ಶಾಸಕನ ಒಬ್ಬ ದಲಿತ ಜನಾಂಗಕ್ಕೆ ಕೊಟ್ಟ ಅಂತ ಹೇಳಿ ಒಂದು ಆಶಾಭಾವನೆ ಎಲ್ಲ ಜಾತಿ ನಮ್ಮ ದಲಿತ ಜನಾಂಗದಲ್ಲಿ ಬರ್ತತೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಕ್ಕಂಥ ಕೆಲಸವನ್ನು ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ದಲಿತ ಜನಾಂಗ ಮುಂದೆ ಅಧಿಕಾರಕ್ಕೆ ತರೋದಕ್ಕೆ ಬಯಸ್ತಾರೆ. ಇಲ್ಲ ಆದರೆ ಈ ಸಾರಿ ಏನಾರ ಕಾಂಗ್ರೆಸ್ ಪಕ್ಷದಲ್ಲಿ ದಲಿತ ಮುಖ್ಯಮಂತ್ರಿಯನ್ನು ಮಾಡಲಿಲ್ಲ ಅಂತಂದರೆ ಮುಂದಿನ ದಿನದಲ್ಲಿ ವ್ಯತಿರಿಕ್ತ ಪರಿಣಾಮ ಉಂಟಾಗ್ತದೆ. ದಲಿತರು ಯಾವತ್ತಿದ್ರೂ ಬರೀ ಮತ ಹಾಕೋದಕ್ಕೆ ಮಾತ್ರ ಸೀಮಿತನ ಎಂಬ ಭಾವನೆ ಈಗಾಗಲೇ ಬಂದಿರೋದ್ರಿಂದ ಕೂಡಲೇ ಹೈಕಮಾಂಡ್ ಈ ಏನು ದೆಹಲಿಯಲ್ಲಿರ್ತಕ್ಕಂಥ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು ಕೂಡಲೇ ದಲಿತ ಮುಖ್ಯಮಂತ್ರಿಯನ್ನು ಮಾಡೋದ್ರ ಮೂಲಕ ರಾಜ್ಯಕ್ಕೆ, ಕರ್ನಾಟಕದ ಜನತೆಗೆ ಶುಭ ಸಂದೇಶ ಕೊಡೋದ್ರ ಮೂಲಕ ಸಾಮಾಜಿಕ ನ್ಯಾಯವನ್ನು ಕೊಡಬೇಕಂತ ಹೇಳಿ ಇವತ್ತು ಏನು ತುಮಕೂರು ಟೌನ್ ಹಾಲ್ ಮುಂಭಾಗದಲ್ಲಿ ಎಲ್ಲ ದಲಿತ ಸಂಘಟನೆಗಳು ದಲಿತ ಮುಖ್ಯಮಂತ್ರಿ ಬೇಕು ಅಂತ ಹೇಳಿ ಕೂಗೋದ್ರ ಮೂಲಕ, ಪ್ರತಿಭಟನೆ ಮಾಡೋದ್ರ ಮೂಲಕ ಒಂದು ಸರ್ಕಾರಕ್ಕೆ ಒಂದು ಮನವಿ ಮಾಡಿದರೆ, ಈ ನಿಟ್ಟಿನಲ್ಲಿ ಕೂಡಲೇ ದಲಿತ ಮುಖ್ಯಮಂತ್ರಿ ಮಾಡಲಿ ಅಂತ ಹೇಳಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಒತ್ತಾಯ ಮಾಡ್ತೇನೆ.